ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್. ಸರಳ ಸಾಮೂಹಿಕ ವಿವಾಹದಲ್ಲಿ ಮದುವೆಯಾಗಿ ಸರಳತೆ ಮೆರೆದ ಪೊಲೀಸ್ ಸಿಬ್ಬಂದಿ. ಬ್ರೇಕ್ ಫೇಲ್ ಆದ ಲಾರಿ, ಜಖಂಗೊಂಡ ಏಳೆಂಟು ಬೈಕು, ಅಪಾಯದಿಂದ ಪಾರಾದ ಜನತೆ. ನರೇಗಾ ಯೋಜನೆ ಬದಲಾಯಿಸದಂತೆ ಗ್ರಾಮ ಪ್ರತಿನಿಧಿಗಳ ಒಕ್ಕೂಟದಿಂದ ಸಂಸದರಿಗೆ ಮನವಿ. ಕಾರು ಮತ್ತು ಬೈಕ್ ನಡುವೆ ಅಪಘಾತ, ಅಪಾಯದಿಂದ ಪಾರಾದ ಬೈಕ್ ಸವಾರ. ಬೈಕ್ ಕಳ್ಳತನದ ಆರೋಪಿಯನ್ನು ಬೈಕ್ ಸಮೇತವಾಗಿ ಬಂಧಿಸಿರುವ ಮುಂಡಗೋಡ್ ಪೊಲೀಸರು. ಶ್ವಾಸಕೋಶ ಸಂಬಂಧಿತ ಪರೀಕ್ಷೆಗೆ ಸಂಚಾರಿ ಎಕ್ಸ್ರೇ ಆಧುನಿಕ ತಂತ್ರಜ್ಞಾನವಾಗಿದೆ: ಪ್ರಕಾಶ್ ನಾಯ್ಕ್. ಮತ್ತು ಪಾಕಿಸ್ಥಾನಕ್ಕೆ ರಾಣಿ ವಿಳ್ಯದೆಲೆ ರಫ್ತು ಮಾಡದಿರುವುದನ್ನು ಸ್ವಾಗತಿಸಿರುವ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ. ನಾಡದೇವಿ ಸಿರಸಿಯ ಶ್ರೀ ಮಾರಿಕಾಂಬಾ ದೇವಾಲಯದಿಂದ ದೇವಾಲಯದ ಸಭಾಭವನದಲ್ಲಿ ನಡೆದ ಸರಳ ಸುಂದರ ಸಾಮೂಹಿಕ ವಿವಾಹದಲ್ಲಿ ಏಳು ವಧುವರರು ಸಪ್ತಪದಿ ತುಳಿದರು. ಇದಕ್ಕೆ ದೇವಾಲಯದ ಆಡಳಿತ ಮಂಡಳಿಯ ಸದಸ್ಯರು, ಪೊಲೀಸರು ಹಾಗೂ ವಧುವರರ ಬಂಧು ಬಳಗದವರು ಸಾಕ್ಷಿಯಾದರು. ಇಂದಿನ ಸಾಮೂಹಿಕ ವಿವಾಹದಲ್ಲಿ ಪೊಲೀಸ್ ಇಲಾಖೆಯ ಸಿಬ್ಬಂದಿ ಸಿರಸಿ ನಗರ ಠಾಣೆಯ ಈರಣ್ಣ ನಿಂಗಯ್ಯ ಅಕ್ಕಿಗುಂದಿ ಇವರು ಆಡಂಬರ ಬಯಸದೆ ಶ್ರೀದೇವಿಯ ಸನ್ನಿಧಿಯಲ್ಲಿ ಜ್ಯೋತಿ ಎಚ್ಎನ್ ಇವರೊಂದಿಗೆ ಸಪ್ತಪದಿ ತುಳಿಯುವ ಮೂಲಕ ಸರ್ಕಾರಿ ನೌಕರರಿಗೆ ಮಾದರಿಯಾದರು. ಇನ್ನುಳಿದಂತೆ ಸಿರಸಿಯ ಹಿತ್ಲಗದ್ದೆಯ ಲಿಂಗರಾಜ್ ಬಸಪ್ಪ ಪಾಲೇದಾರ್ ಇವರು ಹಾನಗಲ್ನ ರಂಜಿತಾ ಸಿದ್ದಪ್ಪ ಪೂಜಾರಿ ಇವರೊಂದಿಗೆ, ಸಿರ್ಸಿ ಇಂದಿರಾನಗರದ ಗುಳ್ಳಪ್ಪ ಬಸವಂತಪ್ಪ ಪಾಳೇದಿವರು ಕುಂದಗೋಳದ ಸುಜಾತ ಶಿವಪ್ಪ ಕುಂದಗೋಳ ಇವರೊಂದಿಗೆ, ಲಕ್ಷ್ಮೀಶ್ವರದ ವಿನಾಯಕ್ ಫಕೀರಪ್ಪ ದೊಡ್ಮನಿ ಇವರು ಶಿರಹಟ್ಟಿಯ ಚಂದನ ಅರ್ಜುನ್ ಮುದಗಲ್ಲ ಇವರೊಂದಿಗೆ, ಸಿರ್ಸಿಯ ವಸಂತ್ ಮುಕ್ಕಾರಿ ಬೋವಿ ವಡ್ಡರ್ ಇವರು ಮುಂಡಗೋಡಿನ ನೇತ್ರಾವತಿ ಮಾದೇವ್ ಬೋವಿ ವಡ್ಡರ್ ಇವರೊಂದಿಗೆ, ಕುಮಟಾದ ಸಂತೋಷ್ ನಾಗೇಶ್ ಮುಕ್ರಿ ಇವರು ಸಿದ್ದಾಪುರದ ಚೈತ್ರ ಮಂಜುನಾಥ್ ಮುಕ್ರಿ ಇವರೊಂದಿಗೆ ಹಾಗೂ ಸಿದ್ದಾಪುರದ ಗುರುಪ್ರಸಾದ್ ಗಜಾನನ್ ನಂದಿಕಟ್ಟ ಇವರು ಕುಮಟಾದ ಸಾವಿತ್ರಿ ಮಾಸ್ತಿ ಮುಕ್ರಿ ಇವರೊಂದಿಗೆ ಹಸೆಮಣೆ ಏರಿದರು. ಈ ಸಂದರ್ಭದಲ್ಲಿ ದೇವಾಲಯದ ಧರ್ಮದರ್ಶಿ ಮಂಡಳಿಯ ಅಧ್ಯಕ್ಷ ರವಿ ನಾಯ್ಕ್, ಉಪಾಧ್ಯಕ್ಷ ಸುದೇಶ್ ಜೋಗ್ಲೇಕರ್, ಕಾರ್ಯದರ್ಶಿಗಳಾದ ಸುಧೀರ್ ಹಂದ್ರಾಳ್, ಎಸ್ಪಿ ಶೆಟ್ಟಿ, ವತ್ಸಲ ಹೆಗಡೆ, ವ್ಯವಸ್ಥಾಪಕರಾದ Chandrakant Bhandari, DYSP Ganesh KL, CPI Shashikant Varma, PSI Nagappa B ಉಪಸ್ಥಿತರಿದ್ದರು. ರಾಜ್ಯ ಪ್ರಸಿದ್ಧ ಸಿರ್ಸಿಯ ಶ್ರೀ ಮಾರಿಕಾಂಬಾ ದೇವಾಲಯದಿಂದ ಕಳೆದ 30 ವರ್ಷಗಳಿಂದ ಸಾರ್ವಜನಿಕರಿಗೆ ಉಪಯೋಗವಾಗಲೆಂದು ಸಾಮೂಹಿಕ ವಿವಾಹವನ್ನು ಏರ್ಪಡಿಸಿಕೊಂಡು ಬರಲಾಗುತ್ತಿದೆ. ಆಡಂಬರದ ಮದುವೆ ಬಯಸದವರು ಹಾಗೂ ಬಡವರು ಶ್ರೀದೇವಿಯ ಸನ್ನಿಧಿಯಲ್ಲಿ ಮದುವೆಯಾಗುವ ಬಯಕೆಯೊಂದಿಗೆ ಶ್ರೀ ಮಾರಿಕಾಂಬಾ ದೇವಾಲಯದಿಂದ ನಡೆಯುವ ಸಾಮೂಹಿಕ ವಿವಾಹದಲ್ಲಿ ವಿವಾಹವಾಗುತ್ತಿದ್ದಾರೆ. ಈ ಸಾಮೂಹಿಕ ವಿವಾಹದಲ್ಲಿ ಇಲ್ಲಿಯವರೆಗೆ 142 ವಧುವರರು ಪರಸ್ಪರ ಹಾರ ಬದಲಾಯಿಸಿಕೊಳ್ಳುವ ಮೂಲಕ ಸತಿಪತಿಗಳಾಗಿದ್ದಾರೆ. ಬ್ರೇಕ್ ಫೇಲ್ ಆದ ಲಾರಿ ಹಿಮ್ಮುಖ ಚಲಿಸಿದ ಪರಿಣಾಮವಾಗಿ ನಿಲ್ಲಿಸಿಡಲಾಗಿದ್ದ 7ಕ್ಕೂ ಹೆಚ್ಚಿನ ಬೈಕ್ಗಳು ಜಖಂಗೊಂಡರೆ ಓರ್ವ ಗಾಯಗೊಂಡ ಘಟನೆ ಇಂದು ರಾತ್ರಿ ಸಂಭವಿಸಿದೆ. ಸಿರ್ಸಿ ನಗರದ ಶಿವಾಜಿ ಚೌಕ್ ಇದು ಜನ ಹಾಗೂ ವಾಹನ ನಿಬಿಡ ಪ್ರದೇಶವಾಗಿದ್ದು, ಇಲ್ಲಿ ಪಾರ್ಕಿಂಗ್ ಕೊರತೆಯಿಂದಾಗಿ ಜನರು ಎಲ್ಲಿ ಬೇಕಾದಲ್ಲಿ ವಾಹನ ಹಚ್ಚಿ ತಮ್ಮ ತಮ್ಮ ಕೆಲಸ ಕಾರ್ಯಗಳಿಗೆ ಹೋಗುತ್ತಾರೆ. ರಾತ್ರಿ ಕೂಡ ನೀರಿನ ಬಾಟಲ್ ತುಂಬಿಕೊಂಡು ಬಂದಿದ್ದ ಲಾರಿ ಚಾಲಕ ಶೌಚಾಲಯಕ್ಕೆ ತೆರಳಲು ಪಾರ್ಕಿಂಗ್ ಅಲ್ಲದ ಜಾಗದಲ್ಲಿ ಲಾರಿ ನಿಲ್ಲಿಸಿ ಹೊರಗೆ ಹೋಗಿದ್ದನು. ಈ ಲಾರಿ ನಿಲ್ಲಿಸಿಡಲಾಗಿದ್ದ ಜಾಗದ ಹಿಂಭಾಗದಲ್ಲಿಯೇ ಸುಮಾರು 5-6 ಮೀಟರ್ ದೂರದಲ್ಲಿ ಬೈಕ್ಗಳನ್ನು ಸಾಲಾಗಿ ಹಚ್ಚಿಡಲಾಗಿತ್ತು. ದುರಂತ ಎಂದರೆ ನಿಲ್ಲಿಸಿಡಲಾಗಿದ್ದ ಲಾರಿಯ ಬ್ರೇಕ್ ಫೇಲ್ ಆಗಿದ್ದರಿಂದ ಇಳಿಜಾರಿನಲ್ಲಿದ್ದ ಲಾರಿ ಹಿಮ್ಮುಖವಾಗಿ ಚಲಿಸಿತು. ಪರಿಣಾಮ ಲಾರಿಯ ಹಿಂದೆ ನಿಲ್ಲಿಸಿಡಲಾಗಿದ್ದ 7-8 ಬೈಕುಗಳು ಜಖಂಗೊಳ್ಳಬೇಕಾಯಿತು. ಅದೃಷ್ಟ ಎಂದರೆ ದೇವಿ ಮೆಡಿಕಲ್ನ ಉದ್ಯೋಗಿ ಓರ್ವ ಗಾಡಿ ನಿಲ್ಲಿಸಿ ಹೋಗುವ ಸಂದರ್ಭದಲ್ಲಿಯೇ ಲಾರಿ ಕೂಡ ಬಂದಿದೆ. ಹೆದರಿ ತಪ್ಪಿಸಿಕೊಳ್ಳುವ ಭರಾಟೆಯಲ್ಲಿ ಗಾಯಗೊಂಡಿದ್ದು ಆಸ್ಪತ್ರೆಗೆ ಸಾಗಿಸಲಾಗಿದೆ. ಈ ಘಟನೆ ನಡೆದಿದ್ದು ಜನರ ಸಮ್ಮುಖದಲ್ಲಿಯೇ. ಆದರೆ ಏನಾಗುತ್ತಿದೆ ಎಂದು ನೋಡುವಷ್ಟರಲ್ಲಿಯೇ ಲಾರಿ ಹಿಮ್ಮುಖವಾಗಿ ಚಲಿಸಿಬಿಟ್ಟಿತ್ತು. ಆದರೆ ಸಂಭವಿಸಬಹುದಾಗಿದ್ದ ಭಾರೀ ಜೀವಹಾನಿ ಕೂದಲೆಳೆಯ ಅಂತರದಲ್ಲಿ ತಪ್ಪಿದಂತಾಗಿದೆ.
ಒಂದು ಮಿನಿಟ್ ಮುಂಚೆ ಗಾಡಿ ತೆಗೆದ ನೋಡ.
ಈ ಗಾಡಿ ಜಸ್ಟ್
ತಡಿ.
ಹೊರಗಡೆ.
ಎಂತ ರಿವರ್ಸ್ ಬಂತ ಆಟೋಮೆಟಿಕ್ ಅದು? ಹಾಂ, ಎಂತ ರಿವರ್ಸ್ ಬಂತನಾ?
ಲೇಟೆಸ್ಟ್ ನೋಡ.
ಒಂದು ಮಿನಿಟ್ ಮುಂಚೆ ಗಾಡಿ ತೆಗೆದ ನೋಡ.
ಈ ಗಾಡಿ ಜಸ್ಟ್. ಎಂತ ರಿವರ್ಸ್ ಬಂತ ಆಟೋಮೆಟಿಕ್ ಅದು? ಹಾಂ, ಎಂತ ರಿವರ್ಸ್ ಬಂತನಾ?
ರಾಜ್ಯ ಸರ್ಕಾರವು 2025-26ನೇ ಸಾಲಿನಿಂದ ಅನ್ವಯವಾಗುವಂತೆ ನರೇಗಾ ಯೋಜನೆಯಲ್ಲಿ ಬದಲಾವಣೆ ಮಾಡಿರುವುದು ಯೋಜನೆಯ ಪ್ರಗತಿ ಕಡಿಮೆಯಾಗಲಿದ್ದು, ಇದರಿಂದ ಅರ್ಹ ರೈತರಿಗೆ ಅನ್ಯಾಯವಾಗಲಿದೆ. ಮೊದಲಿನ ರೀತಿಯಲ್ಲಿ ಅನುಷ್ಠಾನಗೊಳಿಸಲು ಸರ್ಕಾರದ ಮೇಲೆ ಒತ್ತಡ ತರಬೇಕೆಂದು ಆಗ್ರಹಿಸಿ ಸಿರ್ಸಿ ಪಶ್ಚಿಮ ಭಾಗದ ಚುನಾಯಿತ ಗ್ರಾಮ ಪ್ರತಿನಿಧಿಗಳ ಒಕ್ಕೂಟದ ಅಧ್ಯಕ್ಷ ನವೀನ್ ಶೆಟ್ಟಿ ನೇತೃತ್ವದಲ್ಲಿ ಸಂಸದರು, ಶಾಸಕರು ಹಾಗೂ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಮನವಿ ಸಲ್ಲಿಸಿ ಒತ್ತಾಯಿಸಲಾಯಿತು. ಮನವಿ ಸ್ವೀಕರಿಸಿದ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಮಾತನಾಡಿ, ಉದ್ಯೋಗ ಖಾತ್ರಿ ಯೋಜನೆಯು ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾಗಿದ್ದು, ಕೇಂದ್ರ ಸರ್ಕಾರ ನೆರವಿನಿಂದ ಗ್ರಾಮ ಪಂಚಾಯಿತಿಗಳು ವಿವಿಧ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಕೈಗೆತ್ತಿಕೊಳ್ಳಲು ಸಾಧ್ಯವಾಗಿದೆ. ಆದರೆ ತೊಂದರೆಗಳು ರಾಜ್ಯ ಸರ್ಕಾರದಿಂದ ಆಗಿದೆ ಎಂಬುದನ್ನು ಸದಸ್ಯರು ಗಮನಕ್ಕೆ ತಂದಿದ್ದಾರೆ. ರಾಜ್ಯ ಸರ್ಕಾರದ ಸಚಿವರಲ್ಲಿ ಸಂಬಂಧಪಟ್ಟ ಅತ್ಯುನ್ನತ ಅಧಿಕಾರಿಗಳನ್ನು ಸಂಪರ್ಕಿಸಿ ಸಮಸ್ಯೆಗಳನ್ನು ಬಗೆಹರಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ. ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರಕ್ಕೆ ಆಗಬೇಕಾಗಿರುವ ಅಪೇಕ್ಷಿತ ಕಾರ್ಯ ಮಾಡಿಕೊಡಲು ಕೇಂದ್ರದ ಮೇಲೆ ಒತ್ತಡ ಹೇರುವುದಾಗಿ ತಿಳಿಸಿದರು.
ಅನಿಲ, ಚುನಾಯಿತ ಗ್ರಾಮ ಪ್ರತಿನಿಧಿಗಳ ಒಕ್ಕೂಟ ಸಿರ್ಸಿ ನಮ್ಮ ಪಶ್ಚಿಮ ಭಾಗದ ಅಧ್ಯಕ್ಷರು ನವೀನ್ ಶೆಟ್ಟಿಯವರು ಮತ್ತು ರವೀಶ್ ಹೆಗಡೆಯವರ ನೇತೃತ್ವದಲ್ಲಿ ಗ್ರಾಮ ಪಂಚಾಯತದ ವಿವಿಧ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇರುವಂಥ ಪ್ರಮುಖರೆಲ್ಲರೂ ಇವತ್ತು ಭೇಟಿ ಮಾಡಿ ವಿವರಿಸಿದ್ದಾರೆ. ಕೇಂದ್ರ ಸರ್ಕಾರದ ಬಹಳ ಮಹತ್ವಾಕಾಂಕ್ಷೆಯ ಯೋಜನೆ ಉದ್ಯೋಗ ಖಾತ್ರಿ ಯೋಜನೆ.
ಗ್ರಾಮ ಪಂಚಾಯಿತಿಗಳು ಇವತ್ತು ನಿಜವಾಗಿ ಏನಾದರೂ ಅಭಿವೃದ್ಧಿ ಕೆಲಸವನ್ನು ಮಾಡ್ತಾ ಇದ್ದರೆ ಅದು ಕೇಂದ್ರ ಸರ್ಕಾರದ ಯೋಜನೆಗಳ ಮೂಲಕನೇ ನಡೀತಾ ಇದೆ. ಅದರೊಳಗೆ ಉದ್ಯೋಗ ಖಾತ್ರಿಯೂ ಒಂದು ಪ್ರಮುಖವಾದಂಥದ್ದು.
ಉತ್ತರ ಕನ್ನಡ ಜಿಲ್ಲೆಯ ಇತಿಹಾಸದಲ್ಲೇ ದಾಖಲೆ ಬರೆದ ಚಂದನ ಕಾಲೇಜು. ಪ್ರತಿಷ್ಠಿತ ರಾಷ್ಟ್ರಮಟ್ಟದ ಪರೀಕ್ಷೆಯಾದ ಜೆಇಇ ಮೇನ್ಸ್ನಲ್ಲಿ ರಾಷ್ಟ್ರಕ್ಕೆ 219ನೇ ರ್ಯಾಂಕ್ ಪಡೆದು ಸಿರಸಿಗೆ, ಉತ್ತರ ಕನ್ನಡ ಜಿಲ್ಲೆಗೆ ರಾಷ್ಟ್ರಮಟ್ಟದಲ್ಲಿ ಕೀರ್ತಿ ತಂದ ವೇಣುಗೋಪಾಲ್ ಎಬಿ ಇವನಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಕೈಗೆಟುಕುವ ದರದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ತರಬೇತಿ ಪಡೆದು ರಾಷ್ಟ್ರಮಟ್ಟದ ರ್ಯಾಂಕ್ ಗಳಿಸಲು ಕೂಡಲೇ ಸಂಪರ್ಕಿಸಿ ಚಂದನ ಕಾಲೇಜು. ಮೊಬೈಲ್ ನಂಬರ್ 8277676466 ಮತ್ತು 9448649730 ಹಾಗೂ 8095843484. ಕಾರು ಮತ್ತು ಬೈಕ್ ನಡುವೆ ಸಂಭವಿಸಿದ ಡಿಕ್ಕಿ ಅಪಘಾತದಲ್ಲಿ ಬೈಕ್ ಸವಾರ ಗಾಯಗೊಂಡ ಘಟನೆ ಸಿರ್ಸಿ ತಾಲೂಕಿನ ಹುಬ್ಬಳ್ಳಿ ರಸ್ತೆಯಲ್ಲಿರುವ ಇಸಳೂರು ಬಳಿಯ ಪೆಟ್ರೋಲ್ ಪಂಪ್ ಎದುರು ನಡೆದಿದೆ. ಅಪಘಾತಕ್ಕೆ ಕಾರಣ ತಿಳಿದು ಬಂದಿಲ್ಲ.
गाड़ी पास ही अंदर घुसाना नहीं गाड़ी में।
ಬೈಕ್ ಕಳ್ಳತನ ಮಾಡಿದ ಆರೋಪಿಯನ್ನು ಮುಂಡಗೋಡ ಪೊಲೀಸರು ಬೈಕ್ ಸಮೇತವಾಗಿ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಕಾನೂನಿನ ಸಂಘರ್ಷಕ್ಕೊಳಗಾದ ಬಾಲಕ ಮೇ 15ರಂದು ಮುಂಡಗೋಡಿನ ಅಂಬೇಡ್ಕರ್ ಓಣಿಯ ನಿವಾಸಿ ತುಕಾರಾಂ ಭೀಮಣ್ಣ ಕೊರವರ್ ಮನೆಯ ಮುಂದೆ ನಿಲ್ಲಿಸಿಡಲಾಗಿದ್ದ ಬೈಕ್ ಕಳ್ಳತನ ಮಾಡಿದ್ದನು. ಡಿವೈಎಸ್ಪಿ ಗಣೇಶ್ ಕೆಎಲ್ ಮಾರ್ಗದರ್ಶನ, ಸಿಪಿಐ ರಂಗನಾಥ್ ನೀಲಮ್ಮನವರ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಪಿಎಸ್ಐಗಳಾದ ವಿನೋದ್ ಎಸ್, ಪರಶುರಾಮ್ ಮಿರ್ಜಗಿ, ಎಎಸ್ಐ ಶಂಕರಪ್ಪ ರಾಥೋಡ್, ಸಿಬ್ಬಂದಿಗಳಾದ ಕೋಟೇಶ್ ನಾಗರವಳ್ಳಿ, ಮಾಂತೇಶ್ ಮೋದೋಳ್, ಸಂಜು ರಾಥೋಡ್, ತಿರುಪತಿ ಚೌಡಣ್ಣನವರ್ ಹಾಗೂ ಬಸವರಾಜ್ ಒಡೆಯರ್ ಪಾಲ್ಗೊಂಡಿದ್ದರು. ಶ್ವಾಸಕೋಶ ಸಂಬಂಧಿಸಿದ ಪರೀಕ್ಷೆಗೆ ಮೊಬೈಲ್ ಹ್ಯಾಂಡ್ ಎಕ್ಸ್ರೇ ಯಂತ್ರವು ಅತ್ಯಂತ ಆಧುನಿಕ ತಂತ್ರಜ್ಞಾನವಾಗಿದೆ ಎಂದು ವಿಕಿರಣಶಾಸ್ತ್ರ ಚಿತ್ರಣಾಧಿಕಾರಿಗಳಾದ ಪ್ರಕಾಶ್ ನಾಯ್ಕ್ ಅವರು ಅಭಿಪ್ರಾಯಪಟ್ಟರು. ಅವರು ಬನವಾಸಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ನಡೆದ ಶ್ವಾಸಕೋಶ ಸಂಬಂಧಿತ ಪರೀಕ್ಷೆಗೆ ಮೊಬೈಲ್ ಹ್ಯಾಂಡ್ ಎಕ್ಸ್ರೇ ಪರೀಕ್ಷೆ ಚಾಲನೆ ನೀಡಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ 50ಕ್ಕೂ ಅಧಿಕ ಫಲಾನುಭವಿಗಳ ಶ್ವಾಸಕೋಶ ಸಂಬಂಧಿತ ಪರೀಕ್ಷೆಗೆ ಒಳಗಾಗುತ್ತಿದ್ದಾರೆ.
ಅವರೇ ಹೇಳಿದ್ರು ಬನವಾಸಿ ಮಾಡೋ, ಬನವಾಸಿ ಜನರಿಗೆ ಇಲ್ಲೇ ಮಾಡುವ ಅಂತ. ಹಾಗೆ ಪ್ರಥಮವಾಗಿ ಇಲ್ಲೇ ಅವರ ನೇತೃತ್ವದಲ್ಲಿ ಇಲ್ಲಿ ಮಾಡ್ತಾ ಇದೆ. ಅವರಿಗೆ ನಾನು ಕೂಡ ಈ ಸಂದರ್ಭದಲ್ಲಿ ಸ್ವಾಗತ ಕೊಡ್ತಾ ಇದ್ದೇನೆ. ಹಾಗೆ ಅಕ್ಕಂದಿರು ಬಂದಿದ್ದೀರಿ, ತಾಯಂದಿರು ಬಂದಿದ್ದೀರಿ, ಅಣ್ಣಂದಿರು ಬಂದಿದ್ದೀರಿ. ಯಾಕಂದ್ರೆ ಇದೇನಿಲ್ಲ, ನಿಮ್ಮ ಶ್ವಾಸಕೋಶದ ಒಂದು ಪರೀಕ್ಷೆ ಮಾಡ್ತಾರೆ. ಇಲ್ಲಿಂದ ಹಿಡಿದು ಇಲ್ಲಿವರೆಗೂ ತೆಗೆದಿವಿ, ಅದ್ರಲ್ಲಿ ಒಂದು ಎಲ್ಲ ರಿಪೋರ್ಟ್ ಬರ್ತದೆ. ನೀವೊಂದು ಕಫ ಕೊಡಂತೀವಿ, ಕಫ ಕೊಟ್ರೆ ಅಂದ್ರೆ ನೀವು TB ಅಂತ ಹೋಗಬಾರ್ದು. ಏನ ಶ್ವಾಸ ಬೇರೆ ಅಲರ್ಜಿ ಗಿಲರ್ಜಿ ಇವ್ರಿದಾರೆ ನೋಡಿ, ದತ್ತಾತ್ರೇಯ ಅಂತ ಅವರು ದೊಡ್ಡ ಒಂದು ಮಷೀನ್ ಇದೆ. ಆ ಕಫನ ಅವರೇ ತೊಗೊಂಡು ಹೋಗಕ್ ಬಂದಾರ, ತೊಗೊಂಡು ಹೋಗಿ ಟೆಸ್ಟ್ ಮಾಡ್ತಾರೆ. ಎಲರ್ಜಿ ಇದ್ರೆ ಹೇಳ್ತಾರೆ, ಇಲ್ಲ ಏನು ಪ್ರಾಬ್ಲಮ್ ಇದ್ರೆ ನಿಮ್ಗೆ ವ್ಯವಸ್ಥೆ ಮಾಡ್ತಾರೆ. ಮತ್ತೆ ನಿಮ್ಗೆ ಏನೋ ತೊಂದರೆ ಇದ್ರೆ ಗೊತ್ತಿಲ್ಲದೆ ನಿಮ್ಮ ಮೆಡಿಸಿನ್ಸ್ ಮನೆಗೆ ಮುಟ್ತೈತಿ. ನೀವೇನ್ ಮತ್ತೆ ಹಿಂಗೆ ನನ್ಗೆ ಇದಾಗಿತ್ತು ಅಂತ ಅವ್ರು ಏನೋ ಆಜು ಬಾಜು ಇರ್ತಾರಲ್ಲ, ಅದೆಲ್ಲ ಇವ್ರು ವ್ಯವಸ್ಥೆ ಮಾಡ್ತಾರೆ. ಮಂಜೇಶ್ ಅಂಕಲ್ ಹೋಗ್ಲಿ ದತ್ತಾತ್ರೇಯ, ನಿಮ್ಗೆ ಯಾರಿಗೂ ಗೊತ್ತಾಗೋದಿಲ್ಲ, ಸಿಸ್ಟರ್ ಗೊತ್ತಿಲ್ಲದೆ ತಂದು ಕೊಡ್ತಾರೆ. ಒಂದು ಎರಡನೇದಂದ್ರೆ ಎಲ್ಲರೂ ಕಫ ಕೊಡ್ಬೇಕು. ಅದು ಏನು ಬೆಳಗಿನ ಕಫ ಕೊಡ್ಬೇಕು, ಇದ್ರಾಗ ತೋರಿಸೈತಿ ನಿಮ್ಗೆ ಏನೋ ತೊಂದರೆ ಐತೆ ಅಂತ ಹೇಳ್ತೈತಿ ಮಷೀನ್. ನಾವು ರೆಡಿ ಆಗ್ಬೇಕು. ಏ ಅಲ್ಲಿ ಹಾವು ಐತಂದ್ರೆ ನಾವೇನ್ ಮಾಡ್ತೀವಿ, ಏ ದೂರ ಸರ್ಕೋತೀವಿ. ಹಂಗ ಏ ನಿಮ್ಗೆ ಏನೋ ಐತೆ ಅಂತ ಹೇಳ್ತೈತೆ ಅದು ಮಷೀನ್, ನೀವು ರೆಡಿ ಆಗ್ಬೇಕು ಅಷ್ಟ. ಮತ್ತೆ ಯಾವ ಇದ್ರ ಪ್ರಶ್ನೆ ಇಲ್ಲ. ಇದು ನಮ್ಮ ರಾಜ್ಯದಲ್ಲಿ 4ನೇ ಮಷೀನ್, ನಮ್ಮ ಜಿಲ್ಲೆಗೆ ಪ್ರಥಮ ಮಷೀನ್. ಮತ್ತೇನೋ ದೇವ್ರ ದಯದಿಂದ 4 ವರ್ಷ ಪ್ರಯತ್ನ ಮಾಡಿ ಬಂದೈತಿ. ನಿಮ್ದೆಲ್ಲ ಉಪಕಾರ ಮಾಡೋದಿದ್ರೆ ನಿಮ್ದೆಲ್ಲ ಉಪಕಾರ ತಗೊಳ್ರಿ. ಮತ್ತೆ ಲಸಿಕೆನೂ ಕೂಡ ತಗೊಳ್ರಿ, ಇದು ಬಹಳ ಒಳ್ಳೇದು. ಎಷ್ಟೋ ಕಾಸ್ಟ್ಲಿ ಆಗೈತಿ ಲಸಿಕೆ, ನಮ್ಮಲ್ಲಿ ಬಂದಿದೆ ತುಂಬಾ ಲಸಿಕೆ ಬಂದಿದೆ, ಸಿಸ್ಟರ್ ಕೊಡ್ತಾರೆ. ಎಲ್ಲರೂ ಧೈರ್ಯದಿಂದ ತಗೊಳ್ರಿ. ಆರೋಗ್ಯ ಇದ್ರೆ ಎಲ್ಲ ಇದ್ದಂಗೆ, ನಿಮ್ಗೆ ಕೋಟಿ ಇದ್ರೆ ಏನೂ ಪ್ರಯೋಜನ ಇಲ್ಲ, ಏನ್ ತಿನ್ನಕ್ಕಾಗೈತಿ? ಆರೋಗ್ಯ ಇತ್ತಂದ್ರೆ ನೀವು ರಾಜ. ಶ್ರೀಮಂತ ಅಂದ್ರೆ ಯಾರು? ಆರೋಗ್ಯ ಯಾರು ಇರ್ತಾರ ಅವನ ಶ್ರೀಮಂತ. ಅದೊಂದು ದೇವ್ರು ನಮ್ಗೊಂದು ಅವಕಾಶ ಕೊಟ್ಟ ನಿಮ್ದೆಲ್ಲ ಸೇವೆ ಮಾಡಕ, ಪ್ರೀತಿಯಿಂದ ಸೇವೆ ಮಾಡೋಣ. ಹಾಗೆ ನೀವು ತಾಳ್ಮೆಯಿಂದ ಇಟ್ಕೊಂಡು ಅವ್ರು ಹೇಳ್ತಾರ ಕಫ ಕೊಡೋದು ಕೊಡ್ರಿ. ಇಷ್ಟಾದ್ರೆ ನಿಮ್ದು ಏನೈತಿ ಗುಣ ಮಾಡ್ಕೊಡೋಣ, ಪ್ರೀತಿಯಿಂದ ಕೆಲಸ ಮಾಡೋಣ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾನೆ.
ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರದ ಶರಾವತಿ ನದಿ ತೀರದ ರೈತರು ಮತ್ತು ಎಲೆ ವ್ಯಾಪಾರಸ್ಥರು ಹೊನ್ನಾವರದ ರಾಣಿ ವೀಳ್ಯದೆಲೆಯನ್ನು ಪಾಕಿಸ್ಥಾನಕ್ಕೆ ರಫ್ತು ಮಾಡದಿರುವ ತಮ್ಮ ನಿರ್ಧಾರವನ್ನು ನಾನು ಹೃತ್ಪೂರ್ವಕವಾಗಿ ಸ್ವಾಗತಿಸುವುದಾಗಿ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ತಿಳಿಸಿದ್ದಾರೆ. ಪ್ರಸ್ತುತ ಪರಿಸ್ಥಿತಿಯಲ್ಲಿ ಭಾರತವು ಪಾಕಿಸ್ಥಾನದೊಂದಿಗೆ ವ್ಯಾಪಾರ ಮತ್ತು ನೀರಿನ ಹಂಚಿಕೆಯನ್ನು ಸ್ಥಗಿತಗೊಳಿಸಿರುವಾಗ ಹೊನ್ನಾವರದ ರೈತರು ತೋರಿದ ಈ ದೇಶಪ್ರೇಮ ಮತ್ತು ಬದ್ಧತೆ ನಿಜಕ್ಕೂ ಅಭಿನಂದನಾರ್ಹ. ರಾಣಿ ವೀಳ್ಯದೆಲೆಗೆ ಪಾಕಿಸ್ಥಾನವು ಒಂದು ದೊಡ್ಡ ಮಾರುಕಟ್ಟೆಯಾಗಿದ್ದರೂ ಸಹ ನಮ್ಮ ರೈತರು ಯಾವುದೇ ಆಮಿಷಕ್ಕೆ ಒಳಗಾಗದೆ ತಮ್ಮ ನಿರ್ಧಾರಕ್ಕೆ ಬದ್ಧರಾಗಿರುವುದು ಅವರ ಉನ್ನತ ದೇಶಭಕ್ತಿಯನ್ನು ಎತ್ತಿ ತೋರಿಸುತ್ತದೆ.
ಒಂದು ವೇಳೆ ಅಕ್ರಮ ಮಾರ್ಗಗಳ ಮೂಲಕ ಪಾಕಿಸ್ಥಾನಕ್ಕೆ ರಫ್ತು ಮಾಡುವುದು ಕಂಡು ಬಂದರೆ ತಾವು ಎಲೆ ಬೆಳೆಯುವುದನ್ನೇ ನಿಲ್ಲಿಸುವುದಾಗಿ ಅವರು ನೀಡಿರುವ ಎಚ್ಚರಿಕೆ ಅವರ ದೃಢ ಸಂಕಲ್ಪವನ್ನು ವ್ಯಕ್ತಪಡಿಸುತ್ತದೆ. ಈ ರೈತರು ಕೇವಲ ತಮ್ಮ ಆರ್ಥಿಕ ಲಾಭವನ್ನು ಮಾತ್ರ ಪರಿಗಣಿಸದೆ ದೇಶದ ಹಿತಾಸಕ್ತಿಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಿದ್ದಾರೆ. ಇಂತಹ ದೇಶಪ್ರೇಮಿ ರೈತರು ನಮ್ಮ ನಾಡಿನ ಹೆಮ್ಮೆ. ಅವರ ಈ ಆದರ್ಶ ನಿರ್ಧಾರವು ಇತರರಿಗೂ ಪ್ರೇರಣೆಯಾಗಲೆಂದು ತಿಳಿಸಿದ್ದಾರೆ. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.